ಅಂತ ಕಮೆಂಟ್ ಮಾಡಿದರೆ ನನಗೆ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ. ಪ್ಲೀಸ್ ಯಾರು ಸಬ್ ಆಗಿಲ್ಲ ಸಬ್ಬಾಗಿ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಒಂದು ಕಮೆಂಟ್ ಮಾಡಿದರೆ ಸಾಕು, ನಾನು ಕಮೆಂಟ್ ಮಾಡಿ ಕಮೆಂಟ್ ನೋಡಿಬಿಟ್ಟು ಸಬ್ ಆಗ್ತೀನಿ. ಪ್ಲೀಸ್ ಕಮೆಂಟ್ ಮಾಡಿ, ನನ್ನ ಚಾನಲಿಗೆ ಬಂದು ವಿಸಿಟ್ ಮಾಡಿ ಕಮೆಂಟ್ ಮಾಡಿರಿ, ನಾನು ನೋಡಿಬಿಟ್ಟು ಸಬ್ ಆಗ್ತೀನಿ. ಅಥವಾ ನೀವು ಕಮೆಂಟ್ ಮಾಡಿದ್ದು ನನಗೆ ಬರ್ತಾ ಇಲ್ವಾ, ಗೊತ್ತಾಗ್ತಾ ಇಲ್ವಲ್ಲ? ಯಾರಿದ್ದೀರಾ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಗೊತ್ತಾಗ್ತಾ ಇಲ್ಲ ಯಾರು ಕಮೆಂಟು ಮಾಡ್ತಾ ಇಲ್ಲ, ಏನು ಬರ್ತಾ ಇಲ್ಲ ನನಗೆ. ಲೈವಲ್ಲಿ ಕಮೆಂಟ್ ಬಾಕ್ಸ್ ಆಫ್ ಆಗಿದೆ, ಅದನ್ನು ಪದೇ ಪದೇ ಆನ್ ಮಾಡ್ತಾ ಇರಬೇಕು. ಇದರಲ್ಲಿ ಮೆಸೇಜ್ ಕಾಣಲ್ಲ. ನೀವು ಲೈವ್ ಬರುವಾಗ ಬಾಕ್ಸ್ ಇದೆ, ಅದನ್ನು ನೀವು ಎಲ್ಲಿ ಬಾಕ್ಸ್ ಇದೆ ಗೊತ್ತಾಗ್ತಿಲ್ಲಲ್ಲ. Chat filter, top message, all message show ಇದು ತಾನೆ, ಶೋ ಮೋಸ್ಟ್ ಇತ್ತು. ಇಲ್ಲ ಇಲ್ಲ ಅಲ್ಲ ಕಣ. ಹ್ಞೂ Welcome to live chat. Reminder, ground your privacy about community guidelines. Hi, ಯಾರಿದ್ದೀರಾ comment ಮಾಡಿ. ಸುನಿಲ್ ಪಾಟೀಲ್ ಅವರೇ ಹೋದ್ರಾ, ಇದ್ದೀರಾ? ಕಾಣಿಸ್ತಾ ಇಲ್ಲ. ಇದ್ರೆ ಹಾಯ್ ಮಾಡಿ. ಇದ್ರೆ ಹಾಯ್ ಮಾಡಿ. Sunil bro good night. Okay bro. ಓ ಸುನಿಲ್ ಬ್ರೋದು ಚಾನಲ್ ಇದೆಯಾ? ಸಬ್ ಮಾಡ್ತೀನಿ. ನಂದು ಫೋರ್ ಫ ಸಿಕ್ಸ್ಟಿ ಸೆವೆನ್ ಇದೆ ನಿಮ್ಮದು ಸಬ್ಸ್ಕ್ರೈಬರು. ನಾನೊಂದು ಸಬ್ ಹಾಕ್ತೀನಿ. ನೋಡ್ತಾ ಇದ್ದೀನಿ ನಾನು ಇನ್ನೊಂದು ಇನ್ನೊಂದು ಮೊಬೈಲಿಂದ ನೋಡ್ತಾ ಇದ್ದೀನಿ ನಿಮ್ಮ ಚಾನಲ್ನ. ಓಕೆ ಓಕೆ, ನಂದು ಕಮೆಂಟ್ ಮಾಡಿದ್ದೀರಲ್ವ ನೀವು? ಮೀನು ಸಾಂಬಾರಿಗೆ ಬಂದು ಕಮೆಂಟ್ ಮಾಡಿದ್ದೀರ, ನಾನು ನಿಮಗೆ ಸಬ್ ಹಾಕ್ತೀನಿ. ಸಪೋರ್ಟ್ ಮಾಡ್ತಾಯಿರಿ ಬ್ರೋ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಸೂಪರ್ ಸೂಪರ್ ಮೀನು ಸಾರು ಅಂತ ಹಾಕಿದ್ದೀರಾ. ಓಕೆ, ನಾನು ಬಂದು ಸಬ್ ಹಾಕ್ತೀನಿ ಆಯಿತಾ.
ಆನಂದ್ ಅವರು ಬಂದರು. ಇಲ್ಲ, ಅವರೊಬ್ಬರೇ ಮಾಡೋದು, ಇನ್ನೊಬ್ರು ಅಷ್ಟೇ. ನೀ ಓಕೆ, ಯಾರಾಗಿದ್ದೀರಾ? ಏನು ಬಂದಿಲ್ಲ ದೊಡ್ಡ. ಕಮೆಂಟ್ ಮಾಡಿ, ಆಯ್ ಅಂತ ಕಮೆಂಟ್ ಮಾಡಿ. ಹ್ಞೂ Video needed you start highest. Comment ಮಾಡಿ. ಯಾರಿದ್ದೀರಾ ಗೊತ್ತಾಗ್ತಾ ಇಲ್ಲ. ಕಮೆಂಟ್ ಮಾಡಿದರೆ ಗೊತ್ತಾಗುತ್ತೆ ಬ್ರೋ. ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. Hi hi. Okay bro, ಯಾರು ಗೊತ್ತಾಗ್ತಾ ಇಲ್ಲ, ಸಾಕು. ಇನ್ನು ಯಾರು ಇನ್ನೇನು ಮಾಡೋದು? ಕಮೆಂಟ್ ಮಾಡ್ತಾ ಇಲ್ಲ, ಏನೂ ಇಲ್ಲ.
ಯಾರಿದ್ರೆ ನಮ್ಮ ಕನೆಕ್ಟ್ ಆಗಿ.
ಹಾಯ್, ಯಾರೋ ವಾಚ್ ಮಾಡ್ತಾ ಇದ್ದೀರಾ? ಕಮೆಂಟ್ ಮಾಡಿ ಪ್ಲೀಸ್, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ನೀವು ಇರೋದು ಗೊತ್ತಾಗುತ್ತೆ, ಇಲ್ಲಾಂದ್ರೆ ನನಗೇನು ಗೊತ್ತಾಗಲ್ಲ. ಪ್ಲೀಸ್ ಕಮೆಂಟ್ ಮಾಡಿ.